ಬರ್ತಾ ಇದ್ದಾರಾ ಬೆಂಗಳೂರಿಗೆ? ಯಾರಾದ್ರು ಬರ್ತಾ ಇದ್ದಾರಾ ಅಂದೆ.
ನನ್ಗೆ ಗೊತ್ತಿರೋ ಪ್ರಕಾರ ಯಾರಿಲ್ಲ.
ಏನು ಮತ್ತೆ ಇಷ್ಟೊಂದು ಕಾಪ್ಸ್ ಒಂದೇ ಕಡೆ ಹಾಕೊಂಡ್ಬಿಟ್ಟವ್ರೆ ಫುಲ್ಲು?
ನಿಮ್ಮಂಥವ್ರು ಇರ್ತಾರೆ ಅಂತ.
ಅಯ್ಯ, ನಾವು ಒಳ್ಳೆ ಹುಡುಗ್ರಪ್ಪ ಸರ್, ಬರಲಾ? ನಮಸ್ಕಾರ ಗುರು. ಯಾವತ್ತೂ ನನ್ನ ಗಾಡಿ ನನ್ನ ಗಾಡಿನೇ ನಡೀತಿದ್ಯಾ? ಚಿಂದಿಯಾಗಿ ಬಂಕ್ ಹೊಡಿತಿದ್ದೀರಾ ಗುರು ನೀವು? ಇದು ಬಂಕ್ ಹೊಡಿಯೋ ಸ್ಟೈಲ್ ಅಂದರೆ ಗೊತ್ತಲ್ಲ ನಮ್ಮದು. ಟೆನ್ ಎಲ್ಲ ಒಳ್ಳೆ ಡ್ರೈವಿಂಗ ಏನದು? Live accident. ಹೋಗಿ ಬೈಸ್, ಎಲ್ರಿಗೂ welcome back to vlogs. ನಾನು ನಿಮ್ಮ ಪ್ರೀತಿ ಪತಿಗಳು. ನಾನು ವಿಡಿಯೋ ಮಾಡೋ ಟೈಮಿಗೆ ಏನಾರ ಒಂದು ಸೌಂಡ್ ಡಿಸ್ಟರ್ಬ್ ಆಗುತ್ತೆ. ಸೊ ಬೆಳ್ಳಂ ಬೆಳಗ್ಗೆ ರೆಡಿ ಆಗಿದ್ದೀನಿ, ಏಳುವರೆ ಆಯಿತು, ಇನ್ನೂ ನಾಷ್ಟ ರೆಡಿ ಆಗಿಲ್ಲ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಏನು ಮಾಡೋಕ್ಕಲ್ಲ, ಅವ್ರದ್ದು ಬಿಸ್ನೆಸ್ಸು. ಕರೆಕ್ಟಾಗಿ ವ್ಲಾಗ್ ಮಾಡೋ ಟೈಮಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಗಾಡಿ ಕೋಲ್ಡ್ ಸ್ಟಾರ್ಟ್ ಮಾಡೋಣ ಬರ್ರಿ. ಓಕೆ ಬಾಯ್ಸ್, ಬರ್ರಿ ಹೋಗುವ, ಬಾಯ್. ಬರೋಣ. ಓಕೆ ಬಾಯ್ಸ್, ವ್ಲಾಗ್ ಮಾಡ್ತಾ ಮರ್ತೇ ಬಿಟ್ಟಿದ್ದೀನಿ. ಸೊ ಇವತ್ತು ಒಂಥರ ಜೋಶು, ಸ್ವಲ್ಪ ಲೇಟಾಗಿದೆ, ನಾಷ್ಟ ಸಿಗೋದು ಲೇಟ್ ಆಯಿತು. ನಾವು ನಿದ್ದೆ ಮತ್ತು ಊಟ ಇವೆರಡನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಕ್ಲಾಸ್ಗೆ ಬೇಕಾ ಫಸ್ಟ್ ಅವ್ರು ಬಂಕ್ ಹಾಕ್ಬಿಡೋಣ. ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಇವೆರಡು ತುಂಬ ಮುಖ್ಯವಾದದ್ದು ಮನುಷ್ಯನಿಗೆ. ಸೊ ಅವೆರಡು ನಮಗಿಲ್ಲರೆ ನಮಗಾಗಲ್ಲ ಗುರು. ಕರೆಕ್ಟಾಗಿ ನಮ್ಮ ಕೆ ಎಸ್ ಆರ್ ಹ್ಞೂ ಬಾಯ್ಸ್, ಒನ್ ಮೋರ್ ತುಂಬ ಸಂತೋಷದ ಸುದ್ದಿ. K S R T C ನಮಗೆ ಬೇಕು ಅಂತ ಕೇಳೋದವರು ನಮ್ಮ ಯಾವುದಪ್ಪ ಅದು ಕೋರ್ಟದು, ಯಾವುದೋ ಒಂದು ಕೋರ್ಟಲ್ಲಿ, ಹೈದರಾಬಾದ ಯಾವುದೋ ಒಂದು ಕೋರ್ಟಲ್ಲಿ ಕೇಸ್ ಹಾಕಿದರು, K S R T C ನಮ್ಮದು, ಕೇರಳ ಸ್ಟೇಟ್ ರೋಡ್ ಟ್ರಾನ್ಸ್ಪೋರ್ಟ್ ಅಂತ. ಬಟ್ ಕೋರ್ಟಲ್ಲಿ ನಮ್ಮ ಕಡೆ ರೂಲ್ ಸಿಕ್ಕೈತೆ, ಕರ್ನಾಟಕ ಸ್ಟೇಟ್ ರೋಡ್ ಟ್ರಾನ್ಸ್ಪೋರ್ಟ್ ಅಂತ ಇಟ್ಕೊಳ್ಳಿ ಅಂತ. ಸೊ ಅದೊಂದು ತುಂಬ ಖುಷಿಯಾದ news. K S R T C ಅನ್ನೋದು ನಮಗೆ ಸಿಕ್ಕಿದೆ. ಕರ್ನಾಟಕ ಸಾರಿಗೆ ರಸ್ತೆ K S R T C ಅಲ್ವಾ? ಕನ್ನಡದಲ್ಲಿ ಗೊತ್ತಿಲ್ಲ, ಇಂಗ್ಲೀಷಲ್ಲಿ ಗೊತ್ತು ಗುರು. Karnataka state road transport corporation something ಬರುತ್ತೆ, K S R T C. ಅದು ಮುಂದಕ್ಕೇನೋ ಬರುತ್ತೆ ಕನ್ನಡದಲ್ಲೂ, ಮರ್ತೋಗ್ಬಿಟ್ಟಿದ್ದೀನಿ. ನಾವು ಅಪ್ಪನೇ ಅಲ್ಲಿ ಕೆಲಸ ಮಾಡ್ತಿದ್ದೀನಿ, ಅದನ್ನು ಮರ್ತೋಗ್ಬಿಟ್ಟಿದ್ದೀನಿ. ಓಕೆ ಬಾಯ್ಸ್, ಬರೀ ನಮ್ಮ ಯಶನ ಪಿಕ್ ಮಾಡೋಣ. ಕುಡ್ಕ ಫೋನ್ ಮಾಡಿದ್ದು ಆಲ್ರೆಡಿ, ಎಲ್ಲಿದೆಯಾ, ನಾನು ರೀಚ್ ಆಗಿದ್ದೀನಿ ಅಂತ. ನಾನು ಅದಕ್ಕೆ ಸರಿ ಒಂದು ಐದು ನಿಮಿಷ ಕಾಯಿ ಮಚ್ಚ ಬಂದೆ ಅಂದೆ. ಗೊತ್ತಲ್ಲ ನಮ್ಮದು ಟೆನ್. ಎಲ್ಲ ಒಳ್ಳೆ ಡ್ರೈವಿಂಗ ಏನದು? Live accident.
ಗುರು. ಯಾವತ್ತೂ ನನ್ನ ಗಾಡಿ ನನ್ನ ಗಾಡಿನಪ್ಪ. ಎಕ್ಸಾಸ್ಟ್ ಇಲ್ಲೇ ಇಲ್ಲದೆ ಹೋಗ್ಲಿ, ಬೆಂಕಿ ಹೆಂಗ್ ಹೋಗ್ತೈತೆ ನೋಡ್ರಿ ನೂರ ಇಪ್ಪತ್ತಲ್ಲಿ. ರೋಡ್ ಗ್ರಿಪ್ಪು ಸಕ್ಕತ್ತಾಗಿದೆ ಈಗ ಹಾಕ್ಸಿರೋ ಟೈರ್ ಕೂಡ, ಮಿಚಿಲನ್ ಸ್ಟ್ರೀಟ್ ಪ್ಯಾಲೆಟು. ಏನ್ ಗುರು ಸ್ಟಾಕ್ ಎಲ್ಲ ಈ ತರ ಮಜಾ ಕೊಡ್ತಿದ್ಯಾ ನೀನು? ನಾನ್ ಸುಮ್ನೆ ನಿಂಗೆ ಹಾಕಬೇಕೆಲ್ಲ ಹಾಕಿದೆ. ಏನ್ ಮಜಾ ಬರ್ತದೆ ಗುರು ಸ್ಟಾಕ್ ಅಲ್ಲೇ ಇದು, ಈ ಭಯಂಕರ. ಅದೇನ್ ಗೊತ್ತಾ, ಒಂದ್ ವಾರದಿಂದ ಆ ಸೌಂಡ್ ಕೇಳಿ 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 ಅದು ಇದ್ರದ್ದು ಫೀಲೇ ಮರ್ತೋಗ್ಬಿಟ್ಟು ನಾನು. ಊಮ್ ಊಮ್ ಅನ್ನೋದು ಸೂಪರ್ ಬೈಕ್ಸ್ ಮಾಡ್ದಂಗೆ ಮಾಡತ್ತೆ ಸ್ಟಾಕ್ ಅಲ್ಲಿ ಒಂಥರ ಸೌಂಡು ಮಸ್ತ್ ಇದೆ ಗಾಡಿದು. ಎಸ್ಪೆಷಲಿ ಈ model twenty eighteen twenty seventeen ಏನಿದೆ, twenty twenty three double barrel exhaust ಬರ್ತಲ್ಲ, ಅದಕ್ಕೆ ಮುಂಚೆ ಮಾಡಲು ಸೈಕ್ ಮಾತ್ರ. ಟ್ವೆಂಟಿ ನೈನ್ಟೀನ್ ಸಾರಿ ಟ್ವೆಂಟಿ ನೈನ್ಟೀನಿಂದ ಡಬಲ್ ಬರಲ್ ಬಂದಿದ್ದು. ಸೊ ಈ ಮಾಡಲು ಸೌಂಡೇ ಒಂಥರ ನೆಕ್ಸ್ಟ್ ಲೆವೆಲ್ ಸೌಂಡ್ ನೋಡ್ರಿ, ಊಮ್ ಒಂಥರ ಅದು ಸೌಂಡೇ ಬೇರೆ ಥರ ಮಜವಾಗಿರುತ್ತೆ ಕೇಳೋಕ್ಕೆ ಸಿಂಗಲ್ ಸಿಲಿಂಡ್ರಲ್ಲಿ ಇದು ಒಂಥರ. ಬಟ್ ಇದು ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಮ್ಯಾಚ್ ಆಗ್ತಲ್ಲ ಸೌಂಡ್ ಅಷ್ಟೇ ನೋಡ್ರಿ, ಸೈಕ್. ಬರ್ರಿ ನಮ್ಮ ಮೆಷನ್ ಪಿಕ್ ಮಾಡ್ತಾ ಸಿಗ್ತೀನಿ ನಿಮಗೆ. ಓಕೆ ಬಾಯ್ಸ್, ಕರೆಕ್ಟಾಗಿ ಬಂದೆ ಯೂನಿವರ್ಸಿಟಿ ಸಿಗ್ನಲ್ಲು ಕರೆಕ್ಟಾಗಿ ಸಿಗ್ನಲ್ ಬಿಟ್ಟೈತೆ. ಇವರೆಲ್ಲ ಪಾಸ್ ಆಗಿಬಿಟ್ರೆ ಕರೆಕ್ಟಾಗಿ ನಾನು ಪಾಸ್ ಆಗಿಬಿಡ್ತೀನಿ. ಸಿಗ್ನಲ್ ಬಿತ್ತಾ ಹ್ಞೂ ಅಂದ್ಕೊಂಡೆ ಗುರು. ಕರೆಕ್ಟಾಗಿ ಇಲ್ಲಿಗೆ ಬಂದಾಗ ಎರಡು ಸಿಗ್ನಲ್ ಬೀಳಲೇಬೇಕು, ಇಲ್ಲರ ಎಲ್ಲ ಆಗುತ್ತೆ ಸಮಾಧಾನ ಇದಕ್ಕೆ. ಅಕ್ಕಾಜಿ ಸಂದಿಲ್ ನುಗ್ಬೇಕು ಅಕ್ಕಾಜಿ ನೀವು. ಏನು ಮಾಡೋಕ್ಕಲ್ಲ ಬಾಯ್ಸ್, ಕಾಯುವ ಕಾದು ಹೋಗುವ. ಇವರೆಲ್ಲ ಮುಂದಕ್ಕೆ ಹೋಗ್ಬಿಟ್ರೆ ನಾನು ಲೆಫ್ಟ್ಗೆ ಹೋಗಿ ನಿಂತ್ಕೊಂಬಿಟ್ಟು ಹಂಗೆ ಪಾಸ್ ಆಗಿಬಿಡ್ತೀನಿ. ಇರ್ಗುರು ಬಾಮ್ಮ. ಅಬ್ಬ ಏನು ಸ್ಟೈಲ್ ಮಚ್ಚ, ಯಾವುದು ಶರ್ಟ್ ಚೆನ್ನಾಗಿದೆ ಇದು, ಪರವಾಗಿಲ್ಲ
ಚೆನ್ನಾಗಿತ್ತು ಇಲ್ಲ ತಲೆ ನಡಿ.
ಹೋಗೋಣ. ಓಕೆ ಬಾಯ್ಸ್, ನಮ್ಮ ಕುಡ್ಕ ಪಿಕ್ ಆಯಿತು. ಈಗ ಸೀದಾ ಕಾಲೇಜ್ ಕಡೆ ಪಯಣ. ಬರ್ರಿ ಕಾಲೇಜ್ಗೆ ಹೋಗುವ. ಇವತ್ತು ಟ್ರೈ ಮಾಡ್ತೀನಿ ಕಾಲೇಜಲ್ಲಿ ನಾವು ವ್ಲಾಗ್ ಮಾಡಬೇಕು ಅನ್ಕೊಂತ ಇದ್ದೀನಿ. ಬರೀ motovlog motovlog ಅನ್ಕೊಂಡು ಮೋಟೋ ವ್ಲಾಗಲ್ಲೇ ಇದ್ಬಿಟ್ಟಿದ್ದೀನಿ. ಸ್ವಲ್ಪ ಫನ್ನ ಆ್ಯಡ್ ಮಾಡೋಣ ವ್ಲಾಗಿಗೆ, ನಿಮಗೂ ಇಂಟ್ರೆಸ್ಟಿಂಗ್ ಆಗಲಿ. ಆ್ಯಂಡ್ ಒಂದು ರಿಕ್ವೆಸ್ಟ್ ಡ್ಯೂಟ್ಸ್, ಯಾರ್ಯಾರು ನಮ್ಮ ಚಾನಲನ್ನು ಇದು ನೋಡ್ತಾ ಇದ್ದೀರಾ ಅವರೆಲ್ಲ ದಯಮಾಡಿ ದಯವಿಟ್ಟು ನಿಮ್ಮ ನಿಮ್ಮ ಫ್ರೆಂಡ್ಸು ನಿಮ್ಮ ನಿಮ್ಮ ಸ್ನೇಹಿತರ ಫೋನ ತೊಗೊಂಡು ಅವ್ರಿಗೂ ತೋರಿಸಿ ವೀಡಿಯೋಸ್ ನೋಡೋಕೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ಹತ್ತ ಹತ್ರ ಎಂಟುನೂರಿಂದ ಒಂದೂವರೆ ಸಾವಿರ ಜನ ಆಗ್ಬಿಡ್ತೀನಿ ಕರೆಕ್ಟಾಗಿ ಒಬ್ಬೊಬ್ಬರು ಮಾಡಿದ್ರು. ಅದ್ರಲ್ಲಿ ಫುಲ್ ಬೇಡ, ಅರ್ಧ ಟಾರ್ಗೆಟ್ ಹಾಕಿದ್ರು ನಂದು ಇವಾಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತೀವಿ. ಸೊ ಸ್ವಲ್ಪ ಬೇಗ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿಸ್ಬಿಟ್ರಪ್ಪ.
ಸಿಗದ ಬತ್ತೀನಿ, I mean ಸಿಗದ ಬರ್ರಿ ಕಾಲೇಜ್ ಹತ್ರ. ಓಕೆ ಬಾಯ್ಸ್, ಏನು ಗುರು ಇದು ಟ್ರಾಫಿಕ್ ಮೈಸೂರು ರೋಡು. ಇದೊಂದೇ ರೋಡ್ ನೋಡಪ್ಪ ನನಗೆ ಪ್ರಾಬ್ಲಮ್ಮು. ನಾನು ಇಡೀ ನಾನು ಕಾಲೇಜ್ಗೆ ಹೋಗೋ ರೋಡಲ್ಲಿ ಎಲ್ಲಿ ಟ್ರಾಫಿಕ್ ಇರೋ ಟಕ್ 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 ಅಂತ ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಡ್ತೀನಿ, ತಲೆನೇ ಕೆಡ್ಸ್ಕೊಳ್ಳಲ್ಲ. ಇದೊಂದು ರೋಡ್ ಮಾತ್ರ ಹೆಕ್ಟಿಕ್ ಟ್ರಾಫಿಕ್ಕು, ಕ್ಲಿಯರ್ ಆಗಲ್ಲ, ಅದಾಗಲ್ಲ. ಇಲ್ಲೇ ಹತ್ತು ನಿಮಿಷ ಹೋಗ್ಬಿಡುತ್ತೆ ನನ್ನ ಲೆಕ್ಕ ಕೇಳಿದ್ರೆ. ಇದೊಂದು ರೈಟ್ ಇಲ್ಲಿ ಸಿಗ್ನಲ್ ಪಾಸ್ ಆಗಿಬಿಟ್ರೆ ನಾನು ಇನ್ನು ಎಲ್ಲೂ ತಲೆ ಕೆಡ್ಸ್ಕೊಳ್ಳಲ್ಲ. ಇದೇನು ಕಾಪ್ಸ್ ಈ ರೇಂಜಿಗೆ ನಿಂತವ್ರು ಇವತ್ತು? ಮಚ್ಚ ಯಾರು ಬರ್ತಾ ಇದ್ದಾರಾ ಬೆಂಗಳೂರಿಗೆ? ಯಾರು ಬರ್ತಾ ಇದ್ದಾರಾ ಅಂದೆ.
ನನ್ಗೆ ಗೊತ್ತಿರೋ ಪ್ರಕಾರ ಯಾರಿಲ್ಲ ಅಂತ.
ಏನು ಮತ್ತೆ ಇಷ್ಟೊಂದು ಕಾಪ್ಸ್ ಒಂದೇ ಕಡೆ ಹಾಕೊಂಡ್ಬಿಟ್ಟವ್ರೆ ಫುಲ್ಲು?
ನಿಮ್ಮಂಥವ್ರು ಇರ್ತಾರೆ ಅಂತ.
ಅಯ್ಯ ನಾವು ಒಳ್ಳೆ ಹುಡುಗ್ರಪ್ಪ ಸರ್, ಬರಲಾ, ನಮಸ್ಕಾರ. ನನಗೂ ಅವ್ರಿಗೂ ಸಂಬಂಧನೇ ಇಲ್ಲ. ನನ್ನ ಗಾಡಿ ಇನ್ಶೂರೆನ್ಸ್ ಬೇಕಾ, ಎಫ್ ಸಿ ಬೇಕಾ? ಎಫ್ ಸಿ ಇಲ್ಲ ಬಿಡು, ಇನ್ನೂ ಮಾಡ್ಲೈತೆ. ಆರ್ ಸಿ ಕಾರ್ಡ್ ಬೇಕಾ, ಡಿ ಎಲ್ ಬೇಕಾ, ಏನು ಬೇಕು, ಇಮಿಷನ್ ಬೇಕಾ, ಏ ಟು ಝೆಡ್ ಇಟ್ಟಿದ್ದೀನಿ. ನನ್ನ ಮುಟ್ಟಂಗಿಲ್ಲ.
ಅವ್ರು ಸನ್ಮಾನ ಇದ್ದಿದ್ರೆ ಈ ಮಾತು ಕೇಳ್ಬೇಕಾಯ್ತು ನಿಮ್ ಬಾಯಲ್ಲಿ.
Full dude, it happens dude. ಥೂ, ಕರೆಕ್ಟಾಗಿ ಇನ್ನೊಂದು ಸಿಗ್ನಲ್ ಹೋಗೋದಾಗೆ. ಹ್ಯಾಪನ್ಸ್ ಡ್ಯೂಡ್. ಸಿಟಿ ಅಂದಮೇಲೆ ಅವಳಿ ಇಕ್ಕೋರು ಇರ್ಬೇಕಲ್ಲ ಒಬ್ರಾದ್ರು. ನೀ ಏನು ಹೇಳಿ ನೀನು?
ನಿಮ್ಮಂತವ್ರು ರಾವಳಿ ಇದ್ದೀರಾ ಅಂತಾನೆ ಕಾಯ್ಕೊಂಡಿರೋದು ಪಾಪ.
ಹೋಗ್ಲಿ ಬಿಡು ಡ್ಯೂಡ್, ಹೊಡಿಬೇಡ, ಚಿಕ್ಕ ಹುಡುಗರು ಬದುಕತ್ತೀವಿ, ಬಿಟ್ಬಿಡಿ ಡ್ಯೂಡ್. ಓಕೆ ಬಾಯ್ಸ್, ಗಾಡಿ ಪಾರ್ಕ್ ಮಾಡಲಿಕ್ಕೆ ಇದು ಪಾರ್ಕಿಂಗ್ ಇದೆ ಅಂತಾನೆ ಗೊತ್ತಿರಲಿಲ್ಲ ನಮಗೆ.
ಇಲ್ಲಿ ಹಾಕ್ಬಿಟ್ಟು
ಊಹೂ, ಹಾಂ,
ಮುಂದೆ ನೋಡು.
ನಮ್ಮ ಎಚ್ ಡಿ ಅನ್ಕೊಬಿಟ್ಟವ್ರನ್ನ ನೋಡ್ಬಿಟ್ಟು ಸಡನ್ನಾಗೆ. ಲೋ ಬಿಸಿಲು ಕಣೋ ಇಲ್ಲಿ, ಅಲ್ಲೇ ಪರವಾಗಿಲ್ಲ ನಳ್ಳಿರೋದು. ಇಡೀ ದಿನ ಬಿಸಿಲು ಒಣಗ್ತಾ ಇರತ್ತೆ ಗಾಡಿ, ಆಚೆನೇ ಪರವಾಗಿಲ್ಲ. ಓಕೆ ಬಾಯ್, ಸಿಗುವ ಆಮೇಲೆ. ಮಚ್ಚ ಇರೋ ಬ್ಯಾಗ್ ಎತ್ಕೋತೀನಿ.
ತಡಿಬೇಕು.
ನಿನ್ಗೆ ಹೆಲ್ಮೆಟ್ ಹಾಕೋಕೆ ತಂದಂಗಾಯ್ತು, ಮಡಗು.
ಬರೀ ಬ್ಯಾಗ್ ಒಳ್ಳೆ ಆನೆ ತರ ಇರ್ತದೆ ನೀನ್ ಮಾಡಿದ ಕೆಲ್ಸಕ್ಕೆ. ಇದು ಹಾಕ್ಬಿಡು.
ಓಕೆ
ಓಕೆ ಬಾಯ್ಸ್, ಕ್ಲಾಸ್ ಎಲ್ಲ ಮುಗೀತು. ಸೊ ಇವಾಗ ಗಾಡಿ ಪಿಕ್ ಮಾಡೋಣ ಅಂತ ಪಾರ್ಕಿಂಗ್ ಕಡೆಗೆ ಹೋಗ್ತಾ ಇದ್ದೀನಿ. ಗಾಡಿ ಅಲ್ಲಿ ಪಾರ್ಕ್ ಆಗಿದೆ, ಬರೀ ಪಿಕ್ ಮಾಡೋಣ. ನೋಡ್ರಿ, ಅವಾಗಲೇ ಅವಾಗಲೇ ಬಂದು ಬುಕ್ಸ್ನೆಲ್ಲ ಎತ್ತಿಟ್ಟು ಬಾಕ್ಸ್ ಹಾಕ್ತೆ. ಬುಕ್ಸ್ ತರಿಸಿದೆ ಸ್ವಲ್ಪ ಹೋಲ್ಸೇಲಾಗೆ, ಅಂದರೆ ತರ್ತಿದ್ರು, ಸೊ ನನಗೂ ತರ್ರಿ ಅಂತೇಳಿ ತರಿಸಿದೆ. ಸೊ ಇಲ್ಲಿದೆ ನೋಡ್ರಿ, ಅದನ್ನೆಲ್ಲ ಬಾಕ್ಸ್ಗೆ ಹಾಕಿ ಹೆಲ್ಮೆಟ್ನ ಆಚೆ ಇಕ್ಬಿಟ್ಟು ಹೋಗಿದೆ. ಬೆಳಗ್ಗೆ ಹೆಲ್ಮೆಟ್ನ ಒಳಗೆ ಇಕ್ಕಿದೆ, ಸೊ ಇವಾಗ ಅದನ್ನು ಆಚೆ ಇಕ್ಕಿದ್ದೀನಿ. ಬರ್ರಿ ಮನೆಗೆ ಹೊರಡುವ.
ಕ್ಲಾಸಿಕ್ ಹಾಕ್ಸಿದ್ರು ಟೈರ್ ಸ್ಟ್ಯಾಂಡರ್ಡ್, ಸರಿ ಎಲೆಕ್ಟ್ರಾ ಎಲೆಕ್ಟ್ರಾಗೆ ಕ್ಲಾಸಿಕ್ದು ವೀಲ್ ಹಾಕಿದ್ದಾರೆ ಹಿಂದೆ. ಓಕೆ ಬಾಯ್ಸ್, ಸೊ ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ಪಾಲಿಷ್ ಹಾಕಿದ್ದು ಬಟ್ಟೆ ಕ್ಲೀನ್ ಮಾಡಬೇಕು, it's okay. So ಇಷ್ಟು ದೊಡ್ಡ ಫೀಲ್ಡ್ ಇದೆ, ಬಟ್ ಎಲ್ಲೂ ನಳ್ಳಿಲ್ಲ ಗುರು. ಹಾಂ, ಒಂದು ಕಡೆ ಬೇಜಾರು.
ನಳ್ಳಿದೆ ಗಾಡಿ ಒಳಗೆ ಚೆನ್ನಾಗಿರೋದು, ಎಲ್ಲೂ ನಳ್ಳಿಲ್ಲ. ಒಣಗುತ್ತೆ ಬಿಸಿಲು ಅಂದರೆ ಬೇಜಾರು. ಅಲ್ಲೇ ಹಾಕೋದು ವಾಪಸ್ ಒಳ್ಳೇದು ಆಚೆ ಕಡೆನೇ, ಅಟ್ಲೀಸ್ಟ್ ಗಾಡಿ ಒಣಗಲ್ಲಾಗ. ಸೊ ಯಾಕಂದ್ರೆ ರೋಡಲ್ಲೇ ಹಾಕ್ತಾರೆ ಗಾಡಿ, ಏನಕ್ಕೆ ಅಂತ ಅನ್ ಗೊತ್ತಿರಲಿಲ್ಲ. ನಾನೆಲ್ಲ ಇದೇ ಪಾರ್ಕಿಂಗ್ ಅಂದ್ಕೊಂಡಿದ್ದೆ, ಇಲ್ಲೂ ಪಾರ್ಕಿಂಗ್ ಇದೆ ಅಂತ ನೆನ್ನೆ ಗೊತ್ತಾಯಿತು. ಎಲ್ಲಿದ್ದಾನಪ್ಪ ನಮ್ಮ ಯಶು? ಇದೆಲ್ಲ ಇದೀನಂದ ಯಶು ಎಲ್ಲಿದ್ದಾನೋ ಗೊತ್ತಿಲ್ಲ. ಸೊ ಅವನೇನೋ ಸ್ಕಿಟ್ ಮಾಡ್ತಾ ಇದ್ದಾನಂತೆ, ಅದಕ್ಕೆ ಸರಿ ಆಯ್ತು ನೀನು ಸ್ಕಿಟ್ ಮಾಡಪ್ಪ ಅಂದ್ಬಿಟ್ಟು ಅವನಿಗೆ ಟಾಟಾ ಬೈ ಬೈ ಆಗ್ಬಿಟ್ಟು ನಾವು ಈ ಕಡೆಗೆ ಬಂದಿದ್ದೀವಿ. ನೀವು ಮ್ಯಾಚ್ ನಡೀತಿದ್ಯಾ? ಚಿಂದಿಯಾಗಿ ಬಂಕ್ ಹೊಡಿತಿದ್ದೀರಾ ಗುರು ನೀವು? ಇದು ಬಂಕ್ ಹೊಡಿಯೋ ಸ್ಟೈಲ್ ಅಂದರೆ. ನಮಗೆಲ್ಲ ಬಂಕೆ ಹೊಡೆಯಕ್ಕೆ ಬರಲ್ಲ ಗುರು. ಆ ಥರ ಎಲ್ಲ mass bunk ಹಾಕ್ಬೇಕು, ಹಂಗೆ ರೋಡ್ ಹೋಗ್ತಾ ಮಲ್ಕೋಬೇಕು ಅಚ್ಚುಕಟ್ಟಾಗಿ ಕಾಲೇಜಲ್ಲಿ, ಅದೇ ಮಜಾ. ನಮ್ಮ ಗಾಡಿ ನೋಡ್ತಾಯಿದ್ರು ಯಾರು ತಿರುಗೇ ನೋಡ್ತಾ ಇಲ್ವಲ್ಲ ಗುರು ಈಗ. ಹಾಂ, ಕಾಲ ಹೆಂಗೆ ಬದಲಾಗೋಯ್ತು. ಫಸ್ಟು ನನ್ನ ಗಾಡಿ ಬರ್ತಾಯಿದೆ ಅಂದರೆ ಹಿಂಗೆ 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 ತಲೆ ಕಲ್ಲು ತಿರ್ಕೊಂಬಿಡ್ತಿದ್ದು ಹಿಂಗೆ ಎಲ್ಲಾರ್ದು. ಅಬ್ಬಬ್ಬಬ್ಬಬ್ಬಾ, ಕಾಲ ಹೇಳುತ್ತೆ ಗುರು, ಕಾಲ ಹೇಳುತ್ತೆ. ಎಲ್ಲರೂ ಹೇಗೆ ಅಂತ ಕಾಲ ಹೇಳುತ್ತೆ. ಎಲ್ಲ ಬದಲಾಗೋದ್ರು, ಬದಲಾಗಿರೋ ಜನ ಅಲ್ಲ ನನ್ನ ಗಾಡಿ ಸೌಂಡು. ಅದಕ್ಕೆ ಯಾರು ತಿರುಗಿ ನೋಡಲ್ಲ ಅಂತಾರೆ. It's okay. So ಯಶನ್ ಬಿಟ್ಬಿಟ್ಟು ಒಬ್ಬನೇ ಹೋಗ್ತಾ ಇದ್ದೀನಿ ಇವತ್ತು. ಅವನೇನೋ ಸ್ಕಿಟ್ ಗಿಟ್ ಮಾಡ್ತೀನಿ ಅಂತ ಅವ್ನು ಬೇಡ ಬಾಗೂರು ಮನೆಗೆ ಹೋಗೋಣ ಅಂದರೆ ಸ್ಕಿಟ್ ಮಾಡಿ ಫೋನ್ ಬರ್ತೈತಲ್ಲ ಅವನೇ. ಓಕೆ ಬಾಯ್ಸ್, ಈ ಸ್ಟಾಪಲ್ಲಿ ನಮ್ಮ ಕುಡ್ಕೊಂಡು ಇಳಿಸ್ಬೇಕಿತ್ತು. ಎರಡು ದಿವಸದಿಂದ ನಮ್ಮ ಕುಡ್ಕ ನಮ್ಮ ಜೊತೆ ಬರ್ತಾಯಿಲ್ಲ. ನೆನ್ನೆ ಏನೋ ನನಗೆ ಕೆಲಸ ಇತ್ತು, ಸೊ ಬರೋಕ್ಕಾಗಲಿಲ್ಲ. ಇವತ್ತು ಅವನು ಯಾವುದೋ ಸ್ಕಿಟ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಸ್ಕಿಟ್ಟಿಗೆ ಸೇರ್ಕೊಂಡಿದ್ದಾನೆ. ಸೊ ಒಮ್ಮೆ ಗುರು ನಿಜವಾಗ್ಲೂ ಫ್ರೆಶರ್ಸ್ ಪಾರ್ಟಿಲಿ ಇಂಟ್ರೆಸ್ಟೇ ಇಲ್ಲ ನಮ್ಗೆ. ಪಿ ಎಸ್ ಎಲ್ ಅದ್ರ ಇಂಟ್ರೆಸ್ಟ್ ಎಲ್ಲ ಹೋಗ್ಸೇಬಿಟ್ರು. ಪಿ ಎಸ್ ಎಲ್ ಇದ್ದಾಗ ಸಖತ್ ಇಂಟ್ರೆಸ್ಟ್ ಇತ್ತು, ಹೊಸ್ದಾಗಿ ಸೇರ್ಕೊಂಡಿದ್ದೀವಿ ಕಾಲೇಜು ಅದು ಇದು ಅಂತ. ಅವ್ರ ಕಾಲೇಜಲ್ಲಿ ಏನೂ ಮಾಡಲಿಲ್ಲ, ಎಲ್ಲ ತೆಗೆದ್ಬಿಟ್ಟು ಬರೀ ಓದಿ ಓದಿ ಅಂದ್ಬಿಟ್ಟು ಸ್ವಲ್ಪ ಅದು ಮಾಡಿ ಏನು ಎಲ್ಲ ಬೇಜಸತ್ತೋಗ್ಬಿಟ್ಟಿದ್ವಿ. ನಮ್ಗೆ ಯಾವ ಫ್ರೆಶರ್ಸ್ ಪಾರ್ಟಿಗೂ ಬೇಕಾಗಿಲ್ಲ ನನಗೆ. ಸೊ ಅದಕ್ಕೆ ಅವನೇನೋ ಸ್ಕಿಟ್ ಮಾಡ್ತೀನಿ ಹಂಗೆ ಹಿಂಗೆ ಡ್ರಾಮಾ ಅಂದ. ಸರಿ ಎಂಜಾಯಪ್ಪ, ನಾವು ಮಾಡಲ್ಲ ಅಂದರೆ ಮಾಡೋರು ಮಾಡಲಿ, ನಾವ್ಯಾಕೆ ಬಿಡೋಣ ಅಲ್ವಾ? ಅದಕ್ಕೆ ಅವನ್ನ ಮಾಡು ಅಂದ್ಬಿಟ್ಟು ನಾವು ಹಾಕ್ಕೊಂಡು ಬಂದೆ. ನೋಡೋಣ. ಅದಕ್ಕೆ ನಿಮ್ಗೊಂದು ಸಣ್ಣ ಅಪ್ಡೇಟು. ಕರೆಕ್ಟಾಗಿ college vlog ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ ಗುರು, ಹೆಂಗಾರ ಮಾಡಿ. ಬಟ್ college vlog ಮಾಡೋಕ್ಕೆ ಆಗ್ತಾಯಿಲ್ಲ, ಎಷ್ಟೆಲ್ಲ ಕಷ್ಟಪಡ್ತಾಯಿದ್ರು. ನೋಡೋಣ, ಆದಷ್ಟು ಬೇಗ college vlog ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಬೈಕ್ ಎತ್ಕೊಂಡು ಬರೀ ಕಾಲೇಜ್ಗೆ ಹೋಗೋದಲ್ಲ, ಕಾಲೇಜಲ್ಲೂ ವ್ಲಾಗ್ ಮಾಡೋ ಥರ ನೋಡೋಣ, ಟ್ರೈ ಮಾಡೋಣ. ಸಿಗ್ನಲ್ ಬಿಡ್ತು, ಇರ ಹೋಯ್ತೀನಿ. ಸಿಗ್ನಲ್ ಬಿಡೋದು ಬೇಡವಾ?
ಸಿಗ್ನಲ್ ಬಿಟ್ಮೇಲೆ ನಾನು ನಿನ್ನ ಕೈ ಸಿಗ್ತೀನಾ? ರೋಮ್ ಬೂಮ್ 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 ಬೂಮ್. ನಮ್ಮ ಗಾಡಿ ಯಾರ ಕೈಗಾರ ಸಿಗುತ್ತೆ ಹೇಳಿ? ಮೇಷ್ಟ್ರೇ ಚೆನ್ನಾಗಿದೆ. ಎಷ್ಟೋ ದಾದಾ. ಓಕೆ ಬಾಯ್ಸ್, ಬರ್ರಿ ಮನೆ ಹತ್ರ ಹೋಗ್ತಾ ಸಿಗುವ, ಮನೆ ಹತ್ರ ಇಲ್ಲ ಸಿಗುವ. ಏನಾದರೂ ಬೇರೆ ಏನು ಮ್ಯಾಟ್ರ್ ಇದೆ ಗುರು, ಡೈಲಿ ಇದೇ ಜೀವನ, ಕಾಲೇಜ್ಗೆ ಹೋಗು ಮನೆಗೆ ಬಾ, ಒಂಥರ ಜೀವನದ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ ಗುರು. ಕಾಲೇಜಲ್ಲೂ ಏನು ಇಂಟ್ರೆಸ್ಟಿಂಗ್ ಇಲ್ಲ, ಲೈಫಲ್ಲೂ ಏನು ಇಂಟ್ರೆಸ್ಟಿಂಗ್ ಇಲ್ಲ. ನೋಡೋಣ. ಆ್ಯಂಡ್ ಒನ್ ಮೋರ್ ಥಿಂಗ್ ಅಪ್ಪ, ನೆನ್ನೆ ಒಂದು ಕಮೆಂಟ್ ಬಂದಿತ್ತು, ಹೆಸರು I think Kishore, ನನಗೆ ನೆನಪಿರಂಗೆ ನನ್ನ ಜೂನಿಯರ್ ಕಿಶೋರ್ ಅನ್ಕೊಂತೀನಿ, ಅದು ಹೌದಾ ಇಲ್ವಾ ಗೊತ್ತಿಲ್ಲ ಪ್ರಾಪರಾಗೆ. ಕಿಶೋರ್ ಅನ್ನೋರಿಂದ ಒಂದು ಕಮೆಂಟ್ ಬಂದಿದೆ, bro R X hundred review ಮಾಡಿ ಅಂತೇಳಿ. ಸೊ ಒಂದು ಗಾಡಿ ಅರೇಂಜ್ ಆಗಿದೆ, ಮೋಸ್ಟ್ ಪ್ರಾಬಲಿ ಬೈ ವೀಕ್, ಈ ವೀಕೆಂಡ್ ಅಷ್ಟರಲ್ಲಿ ರಿವ್ಯೂ ವಿಡಿಯೋ ಶೂಟ್ ಆಗುತ್ತೆ ನಿಮಗೆ. ಈ ವೀಕ್ ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ನಿಮಗೆ ಆರ್ ಎಕ್ಸ್ ಹಂಡ್ರೆಡ್ದು ರಿವ್ಯೂ ವಿಡಿಯೋ ಸಿಗುತ್ತೆ. ಸೊ ಇದೇ ಥರ ನಿಮಗೆ ಯಾವ ಥರ ಬೇರೆ ವಿಡಿಯೋಸ್ ಮಾಡಿಸ್ಬೇಕು ಮಾಡಬೇಕು ಅಂತ ಅನಿಸ್ತು ಅಂದರೆ, I mean ಬೇಕು ಅಂತ ಅನಿಸಿದ್ರೆ ದಯಮಾಡಿ ಫ್ರೀ ಟು ಆಲ್, ಎಲ್ರಿಗೂ ಫ್ರೀ. ಯಾರು ಬೇಕಾದ್ರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಕೇಳಿದ್ರೆ ನಿಮ್ಗೆ ಯಾವ ಗಾಡಿ ಯಾವ್ದಾದ್ರು ರಿವ್ಯೂ ಬೇಕಾ ಅಥವಾ ಬೇರೆ ಥರ ಏನಾದ್ರು ಬೇಕಾ, ಎನಿ ಸಜೆಷನ್ ಎನಿಥಿಂಗ್ ಏನೇ ರಿಕ್ವೆಸ್ಟ್ ಇದ್ದರು ಕಮೆಂಟ್ ಸೆಕ್ಷನ್ ನಿಮ್ಮದೇ ಗುರು, ಫುಲ್ ಫಿಲ್ಮ್ ಆಗ್ಬಿಡ್ರಿ. ಸೊ ಬರ್ರಿ, ಸಿಗ್ತೀನಿ ಆಮೇಲೆ ಮನೆ ಹತ್ರ. ಓಕೆ ಬಾಯ್ಸ್, ಓಕೆ ಬಾಯ್ಸ್, ಇವಾಗ ಜಸ್ಟ್ ಆದರೆ ಮನೆ ರೋಡಿಗೆ ಬಂದೆ. ಆ್ಯಸ್ ಯೂಸ್ವಲ್ ಅದೇ ರೋಡೆ, ಬಟ್ ಇವತ್ತೇನೋ ಡಿಫ್ರೆಂಟ್ ಅನಿಸ್ತು ಅಂದರೆ ಸ್ವಲ್ಪ ಯೂನಿಕ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಡೇ ಬೈ ಡೇ ಹೊಸ ಹೊಸ ವಿಷಯಗಳನ್ನ ತಿಳ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಆ್ಯಂಡ್ ಸ್ವಲ್ಪ ಫನ್ ಮಾಡೋಕ್ಕೂ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ವೀಡಿಯೋಗೆ ಲೈಕ್ ಮಾಡಿರಿ, ವೀಡಿಯೋನ ಶೇರ್ ಮಾಡಿರಿ, ಕಮೆಂಟ್ ಸೆಕ್ಷನ್ ನಿಮ್ಮದೇನೆ ತುಂಬಿಸ್ಬಿಡ್ಬೋದು. So thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of vlog. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe ಅಂತ ಹೇಳ್ತಾ ಸಿಗದಾ, ಬಾಯ್.